ನಂಬರ್ ತ್ರೀನ ಸ್ಕೈ ಬ್ಲೂ ಕೊಟ್ಟಿದ್ರಿ ಸರ್ ನನಗೆ ಮೊನ್ನೆ ಶಾನ್ಯ ಇದು ಸೆಂಟ್ರಿಗೆ ಬಂದಿದೆ ನಿಮ್ಮ ಹತ್ರ.
ಓಕೆ.
ಅದೇ ತುಂಬಾ ಸುಸ್ತಾಗ್ತಿತ್ತು ಅಂತ ಬಂದ್ಬಿಟ್ಟಿದೆ ಸರ್ ನನಗೆ.
ಓಕೆ, ಏನಾಯ್ತಪ್ಪ?
ಈಗ ತುಂಬಾ ಚೆನ್ನಾಗಿದ್ದೀನಿ ಸರ್. ಅಂದ್ರೆ ಹೇಳಕ್ ಆಗ್ತಿಲ್ಲ, ಮಿರಾಕಲ್ ಟೈಪ್ ವರ್ಕ್ ಆಗ್ತಿದೆ. ಅಂದ್ರೆ ಅವತ್ ಬಂದಿದ್ದ ಸ್ವಲ್ಪ ಸುಸ್ತಿತ್ತು ಅಷ್ಟೇ, ಆಮೇಲೆ ಹೊಟ್ಟೆ ಸ್ವಲ್ಪ ಹೊಡ್ಕೊಂಡಂಗ ಆಗೋದು ಪಟ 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 ಅಂತ.
So what happens after number three sky blue?
ಅಂದ್ರೆ ಈಗ ತುಂಬಾ ಚೆನ್ನಾಗಿದ್ದೀನಿ ಸರ್, ಅಂತ ಸುಸ್ತು ಏನ್ ಆಗ್ತಾ ಇಲ್ಲ.
ಸೂಪರ್.
ಹಾ ಸರ್. ಆಮೇಲೆ ನಿಮ್ನೊಂದು ಎಚ್ ಐ ಪ್ರೆಸ್ ಮಾಡೋದೊಂದು ಮೊನ್ನೆ ನಮ್ಮ ಆಫೀಸಲ್ಲಿ ಒಬ್ರಿಗೆ ಲೋ ಬಿ ಪಿ ಆಗ್ಬಿಟ್ಟಿತ್ತು ಸರ್. ಕೈ ಕಾಲೆಲ್ಲ ಥಂಡಿ ಆಗಿತ್ತು. ನೀವು ಒಂದ್ಸಲ ಹೇಳಿದ್ರಿ ಕೈ ಕಾಲ್ ಥಂಡಿ ಆದ್ರೆ ಇದೊಂದ್ಸಲ ಪ್ರೆಸ್ ಮಾಡ್ಕೋ, ಅಂದ್ರೆ ಸುಸ್ತಾಗೋದು, ತಲೆ ಸುತ್ತೋದು ಈ ತರ ಎಲ್ಲ ಆದಾಗ ಅಂತ.
ಹ್ಮ್
ಅದನ್ನ ಅವರು ಎಲ್ಲ ಹಾಸ್ಪಿಟಲ್ ಬಿದೋಗ್ಬಿಟ್ರು ಕೆಳಗಡೆ, ಹಾಸ್ಪಿಟಲ್ ಕರ್ಕೊಂಡ್ ಹೋಗ್ಬೇಕು ಕರ್ಕೊಂಡ್ ಹೋಗ್ಬೇಕು ಅಂತಿದ್ರು. ನಾನೇನ್ ಮಾಡಿದೆ, ಸುಮ್ನೆ ಆ ಕೈ ಕೈ ಮತ್ತೆ ಕಾಲಾಂಗ ಚೆಕ್ ಚೆಕ್ ಮಾಡ್ಬಿಟ್ಟು ಪ್ರೆಸ್ ಮಾಡಿದೆ. ಆ ಟ್ವೆಂಟಿ ಟೈಮ್ ಪ್ರೆಸ್ ಮಾಡಿದೆ. ವಿತ್ ಇನ್ ಒಂದು ಟೆನ್ ಮಿನಿಟ್ಸ್ ಅಲ್ಲಿ ಎದ್ ಕೂತ್ಕೊಳ್ತು ಸರ್ ಆ ಹುಡ್ಗಿ.
ಸೂಪರ್.
ಆಮೇಲೆ ಎಲ್ಲ ನಿನ್ನ ಡಾಕ್ಟರ್ ಆಗ್ತಿದ್ದಿಲ್ಲ ನೀನು, ಡಾಕ್ಟರ್ ಆಗ್ತಿದ್ದಿಲ್ಲ ಅಂತ ಅಂದ್ರು. ಏನಿಲ್ಲ ಸರ್, ಗೊತ್ತಿರೋದ್ ಮಾಡಿದೆ ಅಂತ ಅಂದೆ ಅಷ್ಟೇ. Thank you sir.
ಅದ್ಭುತವಾಗಿ ವರ್ಕ್ ಆಗುತ್ತೆ, ಎಲ್ರೂ ಮಾಡಿ. ಓಕೆ, thank you.
ಹೌದಾ sir? Okay sir, thank you.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.